Hi friends, Masth Kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಅಲೆಕ್ಸಾಂಡರ್ the great ತನ್ನ ಸೈನ್ಯದೊಂದಿಗೆ ವಶಪಡಿಸಿಕೊಂಡ ಯಾವುದೇ ದೇಶದ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುತ್ತಾನೆ. ಇದರಿಂದ ಅವನ ವಂಶಸ್ಥರು ಆ ದೇಶದಲ್ಲಿ ವಾಸಿಸುತ್ತಾರೆ. ನಾನು ಈಗ ಇದನ್ನು ಹೇಳಲು ಕಾರಣವೇನೆಂದರೆ, ಭಾರತದ ಪ್ರಸ್ತುತ ಪರಿಸ್ಥಿತಿಯನ್ನು ನೋಡಿದರೆ ಪಾಕಿಸ್ತಾನವು ಭಾರತದ ಮೇಲೆ ಅಲೆಕ್ಸಾಂಡರ್ ಸೂತ್ರವನ್ನು ಪರೀಕ್ಷಿಸಿದೆ ಎಂದು ತೋರುತ್ತೆ. ಏಕೆಂದರೆ ಪಾಕಿಸ್ತಾನಿಗಳು ಎಲ್ಲಿಂದಲೋ ಭಾರತಕ್ಕೆ ಬಂದು ಇಲ್ಲಿ ನೆಲೆಸಿದ್ದಾರೆ. ಅವರು ಇಲ್ಲಿಯೇ ಹುಟ್ಟುತ್ತಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲಿ ಹುಟ್ಟಿ ಬೆಳೆದ ಪಾಕಿಸ್ತಾನಿಗಳ ಜನಸಂಖ್ಯೆ ಈಗ ಲಕ್ಷಗಳನ್ನು ದಾಟಿ ಕೋಟಿಗಳನ್ನು ತಲುಪಿದೆ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಇತ್ತೀಚೆಗೆ ಪಹಲ್ಗಾಮ್ದಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಈ ವಿಷಯ ಬೆಳಕಿಗೆ ಬಂದಿತ್ತು. ಮೋದಿ ಪಾಕಿಸ್ತಾನಿಗಳಿಗೆ ದೇಶ ಬಿಟ್ಟು ಹೋಗುವಂತೆ ಹೇಳಿದರು. ಆದರೆ ಸರ್ಕಾರಗಳು ಅವರನ್ನು ಓಡಿಸಲು ಪ್ರಯತ್ನಿಸುತ್ತಿದ್ದವು. ಆದರೆ ಇಷ್ಟೊಂದು ಜನರು ಭಾರತಕ್ಕೆ ಹೇಗೆ ಬಂದರು? ಪಾಕಿಸ್ತಾನಿಗಳು ಈ ದೇಶದ ನ್ಯಾಯಾಲಯಗಳಲ್ಲಿದ್ದರೆ ನಮ್ಮ ಸರ್ಕಾರಗಳು ನಿಜವಾಗಿ ಏನು ಮಾಡುತ್ತಿವೆ? ಈ ವಿಡಿಯೋದಲ್ಲಿ ಕಾಶ್ಮೀರಿ ಹುಡುಗಿಯರು ಪಾಕಿಸ್ತಾನಕ್ಕೆ ಹೋಗಿ ಗರ್ಭಿಣಿಯಾಗಿ ಹಿಂದಿರುಗುತ್ತೇವೆ ಎಂದು ಏಕೆ ಹೇಳಿದರು ಎಂಬುದರ ಕುರಿತು ಮನಮುಟ್ಟುವ ಸಂಗತಿಗಳನ್ನು ಕಂಡುಹಿಡಿಯೋಣ. ಯಾವುದೇ ಭಾಗವನ್ನು ಬಿಡದೆ ಕೊನೆಯವರೆಗೂ ನೋಡಿ. ಪಾಕಿಸ್ತಾನ ನಮ್ಮ ಹಿಂದೂ ದೇಶ, ಭಾರತವನ್ನ ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡುತ್ತಿದೆಯೇ? ಎಲ್ಲರೂ ಜೈ ಹಿಂದ್, ಜೈ ಭಾರತ್ ಮಾತೆ ಅಂತ ಕಾಮೆಂಟ್ ಮಾಡಿ. ಭಾರತ ಬಿಟ್ಟು ಪಲಾಯನ ಮಾಡಲು ಪಾಕಿಸ್ತಾನಿಗಳ ಸಂಖ್ಯೆ ಕಂಡು ಅಧಿಕಾರಿಗಳು ಆಘಾತಕ್ಕೊಳಗಾಗಿದ್ದಾರೆ. ನಾನು ಇಲ್ಲಿಗೆ ಹೇಗೆ ಬಂದೆನೆಂದು ನನಗೆ ತಿಳಿದಿಲ್ಲ. ನನಗೆ ಜನ್ಮ ನೀಡಿದವರು ಯಾರು ಎಂದು ನನಗೆ ತಿಳಿದಿಲ್ಲ. ಆದರೆ ಜನಸಂಖ್ಯೆ ಕೋಟಿ ತಲುಪಿದೆ. ಒಂದೆಡೆ ಮತ್ತೊಂದೆಡೆ ಬಾಂಗ್ಲಾದೇಶದಿಂದ ಬರುವ ರೋಹಿಂಗ್ಯಾಗಳು, ಭಾರತದಲ್ಲಿ ವರ್ಷಗಳಿಂದ ವಾಸಿಸುತ್ತಿರುವ ಪಾಕಿಸ್ತಾನಿ ಜಿಹಾದಿಗಳು, ಇಲ್ಲಿ ವಾಸಿಸುತ್ತಿರುವ ಪಾಕಿಸ್ತಾನಿ ಹುಡುಗಿಯರು ಮತ್ತು ನಮ್ಮ ಭಾರತೀಯರು ಕೂಡ. ಇದನ್ನೆಲ್ಲ ನೋಡಿ ಸರ್ಕಾರಗಳು ಈಗ ತಲೆ ಕೆಡಿಸಿಕೊಳ್ಳುತ್ತಿವೆ. ಇಲ್ಲಿಯವರೆಗೆ ಒಬ್ಬರು ತೆರಿಗೆ
ಪಾವತಿಸುತ್ತಿದ್ದರೆ ಇನ್ನೊಬ್ಬರು ಸರ್ಕಾರಿ ಯೋಜನೆಗಳನ್ನು ಆನಂದಿಸುತ್ತಿದ್ದಾರೆ.
ಡಜನ್ ಗಟ್ಟಲೆ ಮಕ್ಕಳನ್ನ ಬೆಳೆಸುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ. ಪಾಕಿಸ್ತಾನದಿಂದ ಐದು ಲಕ್ಷ ಮಹಿಳೆಯರು ಭಾರತಕ್ಕೆ ಕಳ್ಳಸಾಗಣೆ ಮಾಡಿ ಎರಡು ಪಾಯಿಂಟ್ ಐದು ಲಕ್ಷ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಅವರು ಅಂದಿನಿಂದ ಇಲ್ಲೇ ಇದ್ದಾರೆ. ಆದರೆ ಗಂಡಂದಿರು ಪಾಕಿಸ್ತಾನದಲ್ಲೇ ಇದ್ದಾರೆ. ಗಂಡ ಮತ್ತು ಗಂಡ ಪಾಕಿಸ್ತಾನದಲ್ಲಿ
ಹೆಂಡತಿ ಭಾರತೀಯಲ್ಲಿ ಏಕೆ ಇದ್ದಾರೆ,
ಭಾರತೀಯ ಪೌರತ್ವ ಪಡೆದ ನಂತರವೂ ಅವರು ಇಷ್ಟು
ಇಲ್ಲಿ ಏಕೆ ಇದ್ದಾರೆ ಎಂದು ನನಗೆ ಅರ್ಥ ಆಗುತ್ತಿಲ್ಲ. ಈಗ ಅವರ ಜನಸಂಖ್ಯೆ ಲಕ್ಷ ದಾಟಿ
ನ್ಯಾಯಾಲಯಗಳ ಮೊರೆ ಹೋಗಿವೆ. ಹಾಗಾಗಿ ಅವರೆಲ್ಲರೂ ಭಾರತದಲ್ಲಿ ಓದುತ್ತಾರೆ, ಉದ್ಯೋಗಗಳನ್ನು ಪಡೆಯುತ್ತಾರೆ.
ಇಲ್ಲಿಯೇ ನೆಲೆಸುತ್ತಾರೆ ಮತ್ತು ಆರಾಮದಾಯಕ ಜೀವನವನ್ನು ನಡೆಸುತ್ತಾರೆ. ಏಕೆಂದರೆ ಭಾರತದಲ್ಲಿ ವಾಸಿಸುವ ಪಾಕಿಸ್ತಾನಿಗಳು ಭಾರತದಲ್ಲಿರುವ ಹಿಂದೂಗಳಿಗೂ
ಇಲ್ಲದ ಅವಕಾಶಗಳನ್ನು ಕಂಡುಕೊಂಡಿದ್ದಾರೆ.
ಅದರೊಂದಿಗೆ ಭಾರತವು ಪಾಕಿಸ್ತಾನಿ ಹುಡುಗರಿಗೆ ಆಟದ ಮೈದಾನವಾಗಿದೆ.
ಆದರೆ
ಆರ್ಟಿಐ ಚಟುವಟಿಕೆಗಳು ಮತ್ತು ಸುಪ್ರೀಂ ಕೋರ್ಟ್ ವಕೀಲರಾದ ಅಶೋಕ್ ಈ ವಿಷಯದ ಬಗ್ಗೆ ಒಂದು ಸಮೀಕ್ಷೆಯನ್ನು ನಡೆಸಿದರು.
ಉಪಾಧ್ಯಾಯ ಅವರು
ಅದರ ಪ್ರಕಾರ ಪಾಕಿಸ್ತಾನದ ಐದು ಲಕ್ಷ ಮಹಿಳೆ
ಭಾರತಕ್ಕೆ ಬಂದಿದ್ದಾರೆಂದು ತಿಳಿದು ಬಂದಿದೆ. ಗಂಡಂದಿರು ಪಾಕಿಸ್ತಾನದಲ್ಲಿ
ವಾಸಿಸುತ್ತಿದ್ದರೆ ಹೆಂಡತಿಯರು ಮತ್ತು
ವಾಸಿಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ.
ಇದು ಹಲವು ಅವಮಾನಗಳಿಗೆ ಕಾರಣವಾಗಿದೆ.
ಏಕೆಂದರೆ
ಗಂಡಂದಿರು ಒಟ್ಟಿಗೆ ವಾಸಿಸುತ್ತಿದ್ದಾರೆ ಮತ್ತು ಹೆಂಡತಿಯರು ಒಟ್ಟಿಗೆ ವಾಸಿಸುತ್ತಿದ್ದಾರೆಯೇ? ಹಾಗಾದರೆ
ಇದರ ಹಿಂದೆ ಖಂಡಿತವಾಗಿಯೂ ಏನೋ ಒಂದು ದೊಡ್ಡ ಯೋಜನೆ ಇದೆ ಎಂದು ಕೆಲವರು ನಂಬುತ್ತಾರೆ. ಒಂದು ಅಂದಾಜಿನ ಪ್ರಕಾರ ಪಾಕಿಸ್ತಾನದಿಂದ ಐದು ಲಕ್ಷ ಮಹಿಳೆಯರು ಇಲ್ಲಿಗೆ ಬಂದರು. ಇಲ್ಲಿ ಯಾರ ಯಾರನ್ನಾದರೂ ಮದುವೆಯಾದರು ಮತ್ತು ಒಂದರಿಂದ ಐದು ಮಕ್ಕಳನ್ನು ಹೊಂದಿದ್ದರು ಮತ್ತು ಆ ಸಂಖ್ಯೆ ಎರಡು ಪಾಯಿಂಟ್ ಐದು ಮಿಲಿಯನ್ ತಲುಪುತ್ತದೆ.
ಇಲ್ಲಿ ಗಂಡಂದಿರಿಗೆ ಜನಿಸಿದ ಮಕ್ಕಳ ಸಂಖ್ಯೆ ಇಷ್ಟೇ. ಪಾಕಿಸ್ತಾನದಲ್ಲಿ ಆಕೆಗೆ ತನ್ನ ಪತಿಯೊಂದಿಗೆ ಎಷ್ಟು ಮಕ್ಕಳಿದ್ದಾರೆ ಎಂಬುದು ತಿಳಿದೇ ಇಲ್ಲ.
ದಲ್ಲಿ ಹಿಂದೂಗಳ ಮೇಲಿನ ದಾಳಿಯಿಂದಾಗಿ ಭಾರತ ಈ ವಿಷಯದ ಬಗ್ಗೆ ಗಮನ ಹರಿಸಿದರೆ ಇದು
ಎಲ್ಲವೂ ತಿಳಿಯುತ್ತದೆ. ಇಲ್ಲದಿದ್ದರೆ ಇದು ನಿಲ್ಲುವುದಿಲ್ಲ.
ಅಶ್ವಿನಿ ಉಪಾಧ್ಯಾಯ ಅವರು.
ಬೇರೆ ಯಾವುದೇ ದೇಶದಲ್ಲಿ ಈ ರೀತಿಯ ಪಾಕಿಸ್ತಾನಿಗಳು ಇಲ್ಲ. ನಮ್ಮ ದೇಶದಲ್ಲಿ ಮಾತ್ರ ಅವರು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಆದರೆ ನೀವು ಯಾವುದೇ ದೇಶವನ್ನು ಆರಿಸಿಕೊಂಡರೂ, ಅದು ದುಬೈ ಆಗಿರ್ಲಿ, ಸೌದಿ ಆಗಿರ್ಲಿ ಅಥವಾ ಕುವೈತ್ ಆಗಿರ್ಲಿ, ಹೆಂಡತಿಯರು ತಮ್ಮ ಗಂಡಂದಿರನ್ನು ಬಿಟ್ಟು ಎಲ್ಲಿಗೂ ಹೋಗೋದೇ ಇಲ್ಲ. ಆದರೆ ಈಗ ನಿಜವಾದ ಪ್ರಶ್ನೆ ಏನೆಂದರೆ, ಪಾಕಿಸ್ತಾನಿಗಳು ಮಾತ್ರ ಇದನ್ನು ಏಕೆ ಮಾಡುತ್ತಿದ್ದಾರೆ? ಇತ್ತೀಚೆಗೆ ಕಳೆದ ಕೆಲವು ವರ್ಷಗಳಲ್ಲಿ ಅವರ ಸಂಖ್ಯೆ ಹೆಚ್ಚಾಗಿದೆ ಮತ್ತು ಅವರಲ್ಲಿ ಹಲವರು ಕೋವಿಡ್ ಅವಧಿಯಲ್ಲಿ ಭಾರತಕ್ಕೆ ಬಂದರು ಮತ್ತು ಅವರೆಲ್ಲರೂ ಮುಸ್ಲಿಮರು ಮತ್ತು ಅಂದಿನಿಂದ ಇಲ್ಲಿ ದೀರ್ಘಕಾಲ ವಾಸಿಸುತ್ತಿದ್ದಾರೆ. ಅವರು ವೀಸಾಕ್ಕೆ ಅರ್ಜಿ ಸಲ್ಲಿಸಿದ್ದಾರೆಂದು ತಿಳಿದು ಬಂದಿದೆ. ಪಾಕಿಸ್ತಾನದಿಂದ ಮುಸ್ಲಿಂ ಮಹಿಳೆಯರು ಮಾತ್ರವಲ್ಲ, ನಮ್ಮ ಜನರು ಸಹ ಈಗ ಅದೇ ಪದ್ಧತಿಯನ್ನ ಅನುಸರಿಸುತ್ತಿದ್ದಾರೆ ಎಂದು ತೋರುತ್ತದೆ.
ನಮ್ಮ ದೇಶದಲ್ಲಿ
ಕೂಡ ಪಾಕಿಸ್ತಾನಕ್ಕೆ ಹೋಗುತ್ತಿದ್ದಾರೆ. ಅಲ್ಲಿರುವ ಯಾರನ್ನಾದರೂ ಮದುವೆಯಾಗುತ್ತಿದ್ದಾರೆ ಮತ್ತು ಗರ್ಭಿಣಿಯಾದ ತಕ್ಷಣ ಭಾರತಕ್ಕೆ ಹಿಂದಿರುಗುತ್ತಿದ್ದಾರೆ. ಅವರು ನಲವತ್ತೈದು ದಿನ ದಿನಗಳ ತಾತ್ಕಾಲಿಕ ವೀಸಾ ಸೌಲಭ್ಯವನ್ನು ಬಳಸಿಕೊಂಡು ಇಲ್ಲಿಯೇ ಹೆರಿಗೆ ಮಾಡುತ್ತಿದ್ದಾರೆ ಮತ್ತು ನಂತರ ಪಾಕಿಸ್ತಾನಕ್ಕೆ ಹೋಗುವ ಬದಲು ಆಧಾರ್ ಕಾರ್ಡ್, ಮತದಾರರ ಕಾರ್ಡ್ ಮತ್ತು ಸಿಮ್ ಕಾರ್ಡ್ನೊಂದಿಗೆ ಇಲ್ಲಿಯೇ ನೆಲೆಸುತ್ತಿದ್ದಾರೆ. ನಿಜವಾದ ಭಾರತೀಯರು ಇಲ್ಲಿನ ಎಲ್ಲಾ ಸೌಲಭ್ಯಗಳನ್ನು ಆನಂದಿಸುತ್ತಿದ್ದಾರೆ. ಆದಾಗ್ಯೂ ಎಷ್ಟು ಮುಸ್ಲಿಂ ಮಹಿಳೆಯರು ಈ ಪದ್ಧತಿಯನ್ನು ತಿಳಿಯದೆ ಅನುಸರಿಸುತ್ತಿದ್ದಾರೆ ಎಂಬುದು ತಿಳಿದಿಲ್ಲ. ಆದಾಗ್ಯೂ ಒಂದ್ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದಲೂ ಮುಸ್ಲಿಂ ಮಹಿಳೆಯರು ಈ ನೀತಿಯನ್ನು ಜಾರಿಗೆ ತರುತ್ತಿದ್ದಾರೆ ಎಂದು ತಿಳಿದಿದೆ.
ಒಂದು ಸಾವಿರದ ಒಂಬೈನೂರ ತೊಂಬ
ಜಮ್ಮು ಮತ್ತು ಕಾಶ್ಮೀರದ ಮಹಿಳೆಯರು ಹಿಂದೂಸ್ತಾನದಲ್ಲಿ ಪಾಕಿಸ್ತಾನದ ಮುಸ್ಲಿಂ ಜನಸಂಖ್ಯೆಯನ್ನು ಹೆಚ್ಚಿಸುವ ಅಭಿಯಾನ ನಡೆಸುತ್ತಿದ್ದರಿಂದ ಪಾಕಿಸ್ತಾನಕ್ಕೆ ಹೋಗಿ ಗರ್ಭಿಣಿಯಾಗಿ ಹಿಂದಿರುಗುವುದಾಗಿ ಬಹಿರಂಗವಾಗಿ ಹೇಳಿದ್ದರು. ಆದ್ದರಿಂದ ಆ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮಹಿಳೆಯರು ಅಲೆಕ್ಸಾಂಡರ್ ಸೂತ್ರವನ್ನು ಅನುಸರಿಸುತ್ತಿದ್ದರು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಪಂಜಾಬ್ ಒಂದರಲ್ಲೇ ಎಂಬತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಇದ್ದಾರೆ ಎಂದು ಅನಧಿಕೃತ ಮೂಲಗಳು ಹೇಳುತ್ತವೆ. ಅವರಿಗೆ ಪಾಕಿಸ್ತಾನದ ಪೌರತ್ವವಿದೆ. ಭಾರತಕ್ಕೆ ಬಂದ ನಂತರ ಇಲ್ಲಿ ಪೌರತ್ವವನ್ನು ಅಕ್ರಮವಾಗಿ ಪಡೆಯಲಾಗುತ್ತಿದೆ. ಇದಕ್ಕಾಗಿ ವೀಸಾ ನಿಯಮಗಳು ಇದ್ದರೂ ಅವುಗಳನ್ನು ಎಲ್ಲಿಯೂ ಜಾರಿಗೆ ತರುತ್ತಿಲ್ಲ ಎಂಬ ಆರೋಪಗಳಿವೆ. ಮತ್ತೊಂದೆಡೆ ಅವರು ಭಾರತದಿಂದ ಪಾಕಿಸ್ತಾನಕ್ಕೆ ತೆರಳುತ್ತಿದ್ದಾರೆ. ಅಲ್ಲಿನ ಪೌರತ್ವ ಪಡೆದು ಉದ್ಯಾನವನದಲ್ಲಿ ವಾಸಿಸುವ ಬದಲು ತಮ್ಮ ಮಕ್ಕಳನ್ನು ಭಾರತದಲ್ಲಿಯೇ ಬೆಳೆಸುತ್ತಿದ್ದಾರೆ.
ಪಹಲ್ಗಾಮ್ ದಾಳಿಯನ್ನ.
ಸರ್ಕಾರ ಅವರ ವೀಸಾಗಳನ್ನು ರದ್ದುಗೊಳಿಸಿದ ನಂತರ ಅವರೆಲ್ಲರೂ ರಸ್ತೆಗೆ ಇಳಿದರು. ಇಲ್ಲದಿದ್ದರೆ ಈ ಸಮಸ್ಯೆ ಬೆಳಕಿಗೆ ಬರುತ್ತಾನೇ ಇರಲಿಲ್ಲ ಎಂದು ತಜ್ಞರು ಹೇಳುತ್ತಾರೆ.
ಅವರಿಗೆ ಅಥವಾ ಅವರ ಮಕ್ಕಳ
ಬಗ್ಗೆ ಯಾವುದೇ ಪ್ರೀತಿ ಇದೆ ಎಂಬುದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಅವರು ತಮ್ಮ ಮಕ್ಕಳನ್ನು ಹಿಂದೂಗಳ ವಿರುದ್ಧ ದ್ವೇಷವನ್ನು ಹುಟ್ಟುಹಾಕುವ ಮೂಲಕ ಬೆಳೆಸುತ್ತಿದ್ದಾರೆ. ಪರಿಣಾಮವಾಗಿ ಅವರು ಬಾಲ್ಯದಿಂದಲೂ ಹಿಂದೂಗಳನ್ನ ನಾಸ್ತಿಕರು ಎಂದು ಸಂಬೋಧಿಸುತ್ತಾ ಅರಾಜಕ ಶಕ್ತಿಗಳನ್ನಾಗಿ ಹೊರಹೊಮ್ಮಿಸುತ್ತಿದ್ದಾರೆ. ನಿರ್ಣಾಯಕ ರಾಷ್ಟ್ರೀಯ ಮಾಹಿತಿಯು ಅವುಗಳ ಮೂಲಕ ಗಡಿಗಳನ್ನು ದಾಟಬಹುದು ಎಂಬ ಕಳವಳವಿದೆ. ಉದ್ದೇಶಪೂರ್ವಕವಾಗಿ ಬೇಹುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ಭಯೋತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಸಂಭಾವ್ಯವಾಗಿ ವರ್ಗಾಯಿಸಬಹುದು ಎಂದು ಕೆಲವರು ನಂಬುತ್ತಾರೆ. ವಾಸ್ತವವಾಗಿ ಈ ಸಮಸ್ಯೆ ಈ ಒಂದು ದಿನ ಉದ್ಭವಿಸಲಿಲ್ಲ. ಎಲ್ಲಾ ಸ್ಥಳೀಯ ಜನರಿಗೆ ತಿಳಿಸುವ ಜವಾಬ್ದಾರಿಯನ್ನು ಹೊಂದಿರುವ ಮುಖ್ಯವಾಹಿನಿಯ ಮಾಧ್ಯಮಗಳು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿಲ್ಲ ಎಂಬ ವಾದವಿದೆ.
ಇಲ್ಲಿಯವರೆಗೆ ಕೆಲವು
ಭಯೋತ್ಪಾದನೆಯನ್ನು ಪುರುಷರು ಮಾತ್ರ ಮಾಡುವ ಚಟುವಟಿಕೆ ಎಂದು ಪರಿಗಣಿಸಿವೆ. ಈಗ ಮಹಿಳೆಯರು ಅವರು ಕೂಡ ಅದನ್ನೇ ಮಾಡುತ್ತಿದ್ದಾರೆ ಎಂಬ ವಾದವಿದೆ. ಇದಕ್ಕೆ ಕೇಂದ್ರ ಸರ್ಕಾರ ಹೇಗೆ ಪೂರ್ಣ ವಿರಾಮ ಹಾಕುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಹಾಗಾದರೆ ಸ್ನೇಹಿತರೆ, ನೀವು ಈ ವಿಡಿಯೋವನ್ನು ನೋಡಿದ್ದೀರಾ? ನಿಮಗೆ ಅದು ಹೇಗೆ ಇಷ್ಟವಾಯಿತು ಎಂದು ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ.
ಮತ್ತು ಈ ವಿಡಿಯೋ ನಿಮಗೆ
ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಚಂದಾದ ಚಂದಾದಾರರಾಗಿ. ಸರ್ಕಾರಿ ಅಂದಾಜಿನ ಪ್ರಕಾರ ಮಹಾರಾಷ್ಟ್ರ ಒಂದರ
ಐದು ಸಾವಿರ ಪಾಕಿಸ್ತಾನಿ.
ಆದರೆ ದೇಶಾದ್ಯಂತ ಕೇವಲ ಆರುನೂರು ಜನರು ಮಾತ್ರ ಗಡಿ ದಾಟಿದ್ದಾರೆ. ಈಗ ಉಳಿದವರು ಎಲ್ಲಿದ್ದಾರೆ ಎಂಬ ಚರ್ಚೆ ಜೋರಾಗಿದೆ. ಆದಾಗ್ಯೂ ಅವರು ತಕ್ಷಣ ದೇಶವನ್ನು ತೊರೆಯಬೇಕು ಅಥವಾ ವಲಸೆ ಮತ್ತು ವಿದೇಶಿಯರ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಬಂಧಿಸಲಾಗುವುದು ಮತ್ತು ಮೂರು ವರ್ಷಗಳ ಜೈಲು ಶಿಕ್ಷೆ ಅಥವಾ ಮೂರು ಲಕ್ಷ ರೂಪಾಯಿ ಅಥವಾ ಎರಡನ್ನೂ ವಿಧಿಸಲಾಗುವುದು ಎಂದು ಸರ್ಕಾರ ಎಚ್ಚರಿಕೆ ನೀಡಿದೆ. ಆದರೂ ಸರ್ಕಾರಗಳು ಎಷ್ಟೇ ಬಾರಿ ಎಚ್ಚರಿಸಿದರೂ ಇಲ್ಲಿನ ಪಾಕಿಸ್ತಾನಿಗಳಿಗೆ ಜೈಲಿಗೆ ಹೋದರೂ ಸರಿ ಪಾಕಿಸ್ತಾನಿಗೆ ಹಿಂದಿರುಗಿಕೆ ಆಗವೇ ಇಲ್ಲ ಎಂದು ಹೇಳುತ್ತಾರೆ. ಅಂತಹವರಲ್ಲಿ ಸೀಮಾ ಹೈದರ್ ಕೂಡ ಒಬ್ರು. ಅವಳು ಸಿಂಧ್ ಪ್ರದೇಶದ ಪಾಕಿಸ್ತಾನಿ. ಅವಳು ಪಬ್ಜಿ ಆಟದ ಮೂಲಕ ಉತ್ತರ ಪ್ರದೇಶದ ಸಚಿನ್ ಅವರನ್ನ ಭೇಟಿಯಾದಳು. ಆ ಪರಿಚಯ ಪ್ರೀತಿಗೆ ತಿರುಗಿತು. ಸೀಮಾ ತನ್ನ ನಾಲ್ಕು ಮಕ್ಕಳೊಂದಿಗೆ ಪಾಕಿಸ್ತಾನವನ್ನು ತೊರೆದು ಭಾರತಕ್ಕೆ ಬಂದು ಸಚಿನ್ ಮದುವೆಯಾಗಿ ಅವನೊಂದಿಗೆ ವಾಸಿಸುತ್ತಿದ್ದಳು. ಆದರೆ ಮೊದಲು ಈ ವಿಷಯ ಯಾರಿಗೂ ತಿಳಿದಿಲ್ಲವಾದರೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಲರಿಗೂ ತಿಳಿದಿತ್ತು.
ಪಾಕಿಸ್ತಾನದಿಂದ ಅಕ್ರಮ
ಆಶ್ರಯ ನೀಡಿದ ಸಚಿನನನ್ನು ಪೊಲೀಸರು ಬಂಧಿಸಿದ್ರು.
ಈ ಸುದ್ದಿ ಆ ಪ್ರದೇಶದಲ್ಲಿ ಸಂಚಲನ ಮೂಡಿಸಿತು. ಆಗಲೇ ಪಾಕಿಸ್ತಾನದಲ್ಲಿರುವ ಸೀಮಾ ಅವರ ಆಪ್ತರೊಬ್ಬರು ಅವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದರು. ಅದರಲ್ಲಿ ಸೀಮಾ ಸಾಂದರ್ಭಿಕವಾಗಿ ತನ್ನ ಶಿಬಿರಗಳಿಗೆ ಹೋಗುತ್ತಾಳೆ. ಅವಳ ಚಿಕ್ಕಪ್ಪ ಅಲ್ಲಿ ಕೆಲಸ ಮಾಡುತ್ತಾರೆ ಮತ್ತು ಅವಳು ಅಲ್ಲಿಗೆ ಹೋದಾಗಲೆಲ್ಲ ಅವಳು ಒಬ್ಬಂಟಿಯಾಗಿ ಹೋಗುತ್ತಾಳೆ ಮತ್ತು ಅವಳು ಪಾಕಿಸ್ತಾನಿ ವೇಶ್ಯೆ ಎಂದು ಅವನು ಹೇಳುತ್ತಾನೆ. ಆದರೆ ಈಗಾಗಲೇ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದ ಸೀಮಾ ಅವರ ಮಾತುಗಳನ್ನು ನಿರಾಕರಿಸಿದಳು. ನಂತರ ಸೀಮಾ ಹೈದರ್ ಅವರ ಮೊದಲ ಪತಿ ಗುಲಾಬ್ ಹೈದರ್ ಸೀಮಾ ಅವರ ವಿರುದ್ಧ ಪ್ರಕರಣ ದಾಖಲಿಸಿದರು. ಅವರು ತಮ್ಮ ನಾಲ್ವರು ಮಕ್ಕಳನ್ನು ಅಕ್ರಮವಾಗಿ ಕರೆದುಕೊಂಡು
ಮತ್ತು ತನಗೆ ವಿಚ್ಛೇದನ
ಬೇರೊಬ್ಬರನ್ನ ಮದುವೆಯಾಗಿರಬಹುದು.
ಎಂದು ಹೇಳಿಕೊಂಡಿದ್ದಾರೆ. ಮಕ್ಕಳ ಹಿತದೃಷ್ಟಿಯಿಂದ ತಾನು ಭಾರತಕ್ಕೆ ಬಂದು ಅವರನ್ನು ಕರೆದುಕೊಂಡು ಹೋಗುವುದಾಗಿಯೂ, ಸೀಮಾ ಒಬ್ಬ ಮೋಸಗಾರ್ತಿ ಎಂದೂ, ಮನೆ ಮಾರಿ ಸಂಪಾದಿಸುವ ಹಣದಿಂದ ಭಾರತಕ್ಕೆ ಓಡಿ ಹೋಗುವುದಾಗಿಯೂ, ಹೇಗಾದರೂ ಮಾಡಿ ಅವನನ್ನು ನ್ಯಾಯಾಲಯಕ್ಕೆ ಕರೆತಂದು ಸೀಮಾಳನ್ನು ಗಲ್ಲಿಗೇರಿಸುವುದಾಗಿಯೂ ಅವನು ಹೇಳಿದ್ನು. ಈಗ ದೇಶದಲ್ಲಿರುವ ಎಲ್ಲ ಪಾಕಿಸ್ತಾನಿಗಳು ಭಾರತವನ್ನು ತೊರೆಯುವಂತೆ ಸರ್ಕಾರ ಸೂಚಿಸುವ ಸಮಯದಲ್ಲಿ ಸೀಮಾ ಅವರು ಪಾಕಿಸ್ತಾನಕ್ಕೆ ಹೋಗೋದಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಚಿನ್ ಅವರನ್ನು ಮದುವೆಯಾಗಿರುವುದಾಗಿ ಮತ್ತು ಸಂಪೂರ್ಣವಾಗಿ ಹಿಂದೂ ಧರ್ಮಕ್ಕೆ ಮತಾಂತರವಾಗಿರುವುದಾಗಿಯೂ ಹೇಳುತ್ತಾ ಇದ್ದಾರೆ. ಸೀಮಾ ಅವರು ಪ್ರಧಾನ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನು ಭಾರತದಲ್ಲಿ ಉಳಿಯಲು ಅವಕಾಶ ನೀಡುವಂತೆ ವಿಡಿಯೋ ಮೂಲಕ ವಿನಂತಿಸಿದ್ದಾರೆ. ಅಲ್ಲದೆ ಸೀಮಾ ಅವರ ವಕೀಲ ಎ ಪಿ ಸಿಂಗ್ ಅವರು ನ್ಯಾಯಾಲಯದಲ್ಲಿ ಅವರಿಗೆ ಸಂಪೂರ್ಣ ಅಧಿಕಾರವಿದೆ ಎಂದು ವಾದಿಸಿದರು. ಮದುವೆಯ ನಂತರ ಸಚಿನ್ ಮೀನಾ ಅವರಿಂದ ಮಗು ಜನಿಸಿದ್ದರಿಂದ ಆ ಮಗು ಈಗ ಭಾರತೀಯ ಪ್ರಜೆಯಾಗಿದೆ. ಆದ್ದರಿಂದ ಸೀಮಾಳನ್ನು ಪಾಕಿಸ್ತಾನಕ್ಕೆ ಕಳಿಸಿದರೆ ಅವಳು ಆ ಮಗುವನ್ನು ಸಹ ತನ್ನೊಂದಿಗೆ ಕರೆದುಕೊಂಡು ಹೋಗಬೇಕು ಎಂದು ಎ ಪಿ ಸಿಂಗ್ ವಾದಿಸಿದರು. ನಮ್ಮ ಭಾರತೀಯ ಮಗುವನ್ನು ಪಾಕಿಸ್ತಾನದಲ್ಲಿ ಹೇಗೆ ಕಳಿಸಬಹುದು? ವಿಷಯದ ಬಗ್ಗೆ ರಾಷ್ಟ್ರಪತಿಗಳಿಗೂ ಮನವಿ ಮಾಡಿಕೊಳ್ಳಿದ್ದೇವೆ ಎಂದು ಅವರು ಹೇಳಿದರು. ಅಲ್ಲದೆ ಕೊಲ್ಲಿಯ ಗಡಿಯನ್ನು ದಾಟಬಾರದು. ಕೇವಲ ಹಳ್ಳಿಯನ್ನು ಮಾತ್ರವಲ್ಲ, ರಾಜ್ಯವನ್ನು ಸಹ ದಾಟಬಾರದು. ಅಂತಹದನ್ನು ಹೀಗೆ ದೇಶದಾದ್ಯಂತ ಹರಡುತ್ತದೆ ಎಂದು ಅವರು ಹೇಳಿದರು. ಸಿನಿಮಾದಲ್ಲಿರುವಂತೆ ಪಂಜಾಬ್ನ ಅಟ್ಟಾರಿ ವಾಘಾ ಗಡಿಯ ಬಳಿ ಅನೇಕ ಜೋಡಿಗಳು ಕಂಡುಬರುತ್ತವೆ. ಅದರಲ್ಲಿ ಪಾಕಿಸ್ತಾನಿಗಳನ್ನು ಮದುವೆಯಾದ ಭಾರತೀಯ ಹುಡುಗಿಯರು ಹೆಚ್ಚು ಮತ್ತು ಭಾರತೀಯ ಹುಡುಗರನ್ನು ಮದುವೆಯಾದ ಪಾಕಿಸ್ತಾನಿ ಹುಡುಗಿಯರು ಹೆಚ್ಚು ಇದ್ದಾರೆ. ಮತ್ತು ಎಲ್ಲರೂ ದೇಶ ಬಿಟ್ಟು ಒಬ್ಬರನ್ನೊಬ್ಬರು ಬಿಟ್ಟು ಹೋಗಲು ಸಾಧ್ಯವಿಲ್ಲ ಎಂದು ಹೇಳುವುದರಿಂದ ಬಳಲುತ್ತಿದ್ದಾರೆ. ಈ ಪ್ರದೇಶದಲ್ಲಿ ಒಬ್ಬರು ತಮ್ಮ ಇಬ್ಬರು ಮಕ್ಕಳೊಂದಿಗೆ ಪಾಕಿಸ್ತಾನಕ್ಕೆ ಪ್ರಯಾಣಿಸುತ್ತಿದ್ದಾಗ ನಮ್ಮ ಜನರು ಅವರನ್ನು ತಡೆದರು. ಏಕೆಂದರೆ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಪಾಕಿಸ್ತಾನಿ ಹುಡುಗನನ್ನು ಮದುವೆಯಾದಳು. ಆದರೆ ಅವನು ಪಾಕಿಸ್ತಾನಿ ಪಾಸ್ಪೋರ್ಟ್ ತೆಗೆದುಕೊಂಡಿರಲಿಲ್ಲ. ಇಲ್ಲದಿದ್ದರೆ ಮಕ್ಕಳು ಪಾಕಿಸ್ತಾನದಲ್ಲಿ ಜನಿಸಿದ್ದರಿಂದ ಅವರ ಬಳಿ ಪಾಸ್ಪೋರ್ಟ್ಗಳಿವೆ. ಆದ್ದರಿಂದ ಮಕ್ಕಳಿಗೆ ದೇಶ ದಾಟಲು ಅವಕಾಶವಿದೆ. ಆದರೆ ಆಕೆ ಹಾಗೆ ಮಾಡದಂತೆ ತಡೆಯಲಾಯಿತು. ಅಂತಹ ಪ್ರಕರಣಗಳು ಈಗ ಅಡಿಯ ಬಳಿ ಗಡಿಯ ಬಳಿ ರಾಶಿ ರಾಶಿ ಕಾಣಿಸಿಕೊಳ್ಳುತ್ತಿವೆ. ಒಂದು ಸಮೀಕ್ಷೆಯ ಪ್ರಕಾರ ಸುಮಾರು ಐದು ಲಕ್ಷ ಪಾಕಿಸ್ತಾನಿ ಹುಡುಗಿಯರು ಭಾರತೀಯರನ್ನು ಮದುವೆಯಾದ ನಂತರ ಭಾರತೀಯ ಪೌರತ್ವವಿಲ್ಲದೆ ಹಲವಾರು ವರ್ಷಗಳಿಂದ ಇಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ. ಅದರೊಂದಿಗೆ ಬಿಜೆಪಿ ಸಂಸದೆ ನಿಶಾಕಾಂತ್ ದುಬೆ, ಪಾಕಿಸ್ತಾನವು ಹುಡುಗಿಯರನ್ನು ಭೇಟಿಯಾಗುವ ಮೂಲಕ ಭಾರತದಲ್ಲಿ ಸ್ಲೀಪರ್ ಸೆಲ್ಗಳನ್ನು ತಯಾರಿಸುತ್ತಿದೆ ಎಂದು ಸಂವೇದನಾಶೀಲ ಆರೋಪಗಳನ್ನು ಮಾಡಿದರು. ಪಹಲ್ಗಾಮ್ ದಾಳಿಯ ನಂತರ ಕಾಶ್ಮೀರದಲ್ಲಿ ಸ್ಲೀಪರ್ ಸೆಲ್ಗಳು ಸಕ್ರಿಯಗೊಂಡಿವೆ ಮತ್ತು ಶೀಘ್ರದಲ್ಲೇ ಮತ್ತೊಂದು ಭಯೋತ್ಪಾದಕ ದಾಳಿ ನಡೆಯುವ ಸಾಧ್ಯತೆ ಇದೆ ಎಂದು ಗುಪ್ತಚರ ವರದಿ ಬಂದಿದೆ. ಇದು ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಹೆಚ್ಚಿನ ಉದ್ವಿಗ್ನತೆಗೆ ಕಾರಣವಾಯಿತು ಮತ್ತು ಸರ್ಕಾರವು ಕಾಶ್ಮೀರದ ನಲವತ್ತೆಂಟು ಪ್ರವಾಸಿ ಕೇಂದ್ರಗಳನ್ನು ಮುಚ್ಚಿತು. ಪಹಲ್ಗಾಮ್ ದಾಳಿಯನ್ನು ಬೆಂಬಲಿಸಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡಿದ್ದ ಮತ್ತು ಪಾಕಿಸ್ತಾನ ಜಿಂದಾಬಾದ್ನಂತಹ ಘೋಷಣೆಗಳನ್ನು ಕೂಗಿದ್ದ ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರಾ ರಾಜ್ಯಗಳ ಹತ್ತೊಂಬತ್ತು ಜನರನ್ನು ಪೊಲೀಸರು ಬಂಧಿಸಿದ್ದಾರೆ.
ಅದೇ ರೀತಿ ಪಾಕಿಸ್ತಾನವನ್ನು ಬೆಂಬಲಿಸಿ ಮಾತನಾಡಿದ ಅಸ್ಸಾಂನ ಶಾಸಕರನ್ನು.
ಸಹ ಪೊಲೀಸರು ಬಂಧಿಸಿದರು. ಭಾರತ ಮತ್ತು ಪಾಕಿಸ್ತಾನ ಎರಡೂ ಸಂಪೂರ್ಣ ಶತ್ರು ಶತ್ರು ರಾಷ್ಟ್ರಗಳು ಮತ್ತು ನಾವು ಒಂದೇ ಆಗಿರಬೇಕು ಎಂದು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತಾ ಬಿಸ್ವಾ ಶರ್ಮಾ ಹೇಳಿದ್ದಾರೆ. ಹಾಗಾದರೆ ಇದು ಸ್ನೇಹಿತರೆ ವಿಡಿಯೋ, ಈ ವಿಡಿಯೋ ನಿಮಗೆ ಹೇಗೆ ಇಷ್ಟವಾಯಿತು ಅಂತ ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ ಎಂದು ಕಮೆಂಟ್ ಮಾಡಿ.